ನಮಸ್ಕಾರ ವೀಕ್ಷಕರೇ ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ ಇಂದು ಕರ್ನಾಟಕದ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ಧಾರವಾಡ ನಗರ ನಗರ ಪೊಲೀಸ್ ಇತ್ತೀಚೆಗೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಪ್ರಾಪ್ತ ವಯಸ್ಸಿನ ಬಾಲಕಿಯೋರ್ವಳನ್ನು ಚುಡಾಯಿಸಿದ್ದರ ಘಟನೆ ಮಾಧ್ಯಮಗಳಲ್ಲಿ ವರದಿಯಾಗಿದ್ದವು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸಹ ಈ ಕುರಿತು ವಿಡಿಯೋಗಳು ಹರಿದಾಡಿದ್ದವು ಈ ಘಟನೆಗೆ ಸಂಬಂಧಪಟ್ಟಂತೆ ಬಾಲಕಿಯ ಪೋಷಕರು ನೀಡಿದ ದೂರಿನ ಅನ್ವಯ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಬಿಎನ್ಎಸ್ ಮತ್ತು ಪೋಪು ಕಾಯ್ದೆ ಅಡಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳ ಪತ್ತೆಗೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಶ್ರೀ ಎಸ್ಎಚ್ ಹಳ್ಳೂರ ನೇತೃತ್ವದ ಸಿಬ್ಬಂದಿ ಜನರನ್ನು ಒಳಗೊಂಡ ತಂಡವನ್ನು ರಚಿಸಲಾಗಿತ್ತು ಪ್ರಕರಣ ದಾಖಲಾದ ಕೇವಲ ಎರಡು ಗಂಟೆಯೊಳಗೆ ಪ್ರಮುಖ ಆರೋಪಿಗಳಾದ ಹಳೆಹುಬ್ಬಳ್ಳಿಯ ಅಯೋಧ್ಯೆ ನಗರ ನಿವಾಸಿಗಳಾದ ಶುಭಂ ತಡಸ ಮತ್ತು ಮೆಹಬೂಬ ಹಿತ್ತಲಮನಿ ಎಂಬ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದ್ದು ಶೂನ್ಯ ಆರು ಮೊಬೈಲ್ ಫೋನುಗಳು ಮತ್ತು ಕೃತ್ಯಕ್ಕೆ ಬಳಸಿದ್ದ ಒಂದು ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಳ್ಳಲಾಗಿದೆ ಸದರಿ ಬಾಲಕಿಯನ್ನು ಚುಡಾಯಿಸಲು ಈ ಇಬ್ಬರು ಆರೋಪಿಗಳೊಂದಿಗೆ ಸಹಕರಿಸಿದ ಸಾಗರ ಸಾತ್ಮತೆ ಶ್ರೀವತ್ಸವ ಬೆಂಡಿಗೇರಿ ಸಚಿನ ನರೇಂದ್ರ ಎಂಬ ಮೂವರು ಆರೋಪಿಗಳನ್ನು ಸಹ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ ಶುಭಂ ತಡಸ ಎಂಬಾತನ ವಿರುದ್ಧ ಕಸಬಾಪೇಟೆ ಮತ್ತು ಹಳೆಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಎರಡು ಪ್ರಕರಣಗಳು ದಾಖಲಾಗಿರುತ್ತವೆ ಸಾಗರ ಸಾತಪುತೆ ಎಂಬಾತನ ವಿರುದ್ಧ ಹಳೆಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಶೂನ್ಯ ಎರಡು ಪ್ರಕರಣಗಳು ದಾಖಲಾಗಿರುತ್ತವೆ ಸಚಿನ ನರೇಂದ್ರ ಎಂಬಾತನ ವಿರುದ್ಧ ಹಳೆಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಶೂನ್ಯ ಒಂದು ಪ್ರಕರಣ ದಾಖಲಾಗಿರುತ್ತದೆ ಸದರಿ ಪ್ರಕರಣದ ಆರೋಪಿಗಳನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾದ ಹಳೆಹುಬ್ಬಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಎಸ್ಎಚ್ ಯಳ್ಳೂರ ಪಿಎಸ್ಟಿ ರುದ್ರಪ್ಪ ಗೂಡದರಿ ಎಎಸ್ಐಪಿ ಬಿ ಕಾಳೆ ಮತ್ತು ಸಿಬ್ಬಂದಿಗಳಾದ ಫಕೀರೇಶ ಗೊಬ್ಬರಗುಂಪಿ ಅಭಯ್ ಕಟ್ಟಳ್ಳಿ ನಾಗರಾಜ ಕೆಂಚಣ್ಣನವರ ಕೃಷ್ಣ ಮೋಟೆಬೆನ್ನೂರ ಸಂತೋಷ ವಲ್ಯಾಪುರ ರಮೇಶ ಹಲ್ಲೆ ಕಲ್ಲನಗೌಡ ಗುರನಗೌಡ ವಿಠಲ ಹೊಸಳ್ಳಿ ಜಗದೇಶ್ ಗೌಂಡೀರವರಗಳು ಕಾರ್ಯವೈಖರಿಯನ್ನು ಪೊಲೀಸ್ ಆಯುಕ್ತರು ಶ್ಲಾಘಿಸಿದ್ದಾರೆ ಹುಬ್ಬಳ್ಳಿಯಿಂದ ವರದಿಗಾರ ಯೂಸುಫ್ ಎನ್ ಬೇಪಾರಿ ಇವರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ ಧನ್ಯವಾದಗಳು ಸುಮಾರು ಹದಿನಾರು ವರ್ಷ ವಯಸ್ಸಿನ ಅಪ್ರಾಪ್ತ ಬಾಲಕಿಯವರು ತಮ್ಮ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಇಬ್ಬರು ಕಿಡಿಗೇಡಿಗಳು ಒಂದು ಟೂ ವೀಲರ್ ಆಕೆಯನ್ನು ಹಿಂಬಾಲಿಸಿ ಚುಡಾಯಿಸುವಂಥ ಕೆಲಸ ಮಾಡಿದ್ದಾರೆ ಮತ್ತೆ ಸ್ಥಳದಲ್ಲಿ ಆ ಬಾಲಕಿಗೆ ತಡೆಗಟ್ಟುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ನಾವು ದಾಖಲೆ ಮಾಡಿಕೊಂಡಿದ್ದೀವಿ ಬಿ ಎನ್ ಎಸ್ ಸೇರಿದಂತೆ ಪೋಕ್ಸೋ ಅಪ್ರಾಪ್ತ ಬಾಲಕಿಯಾಗಿದ್ದರಿಂದ ಪೋಕ್ಸೋ ಸೇರಿದಂತೆ ನಮ್ಮ ಬಿ ಎನ್ ಎಸ್ ಕಾಯ್ದೆಯಲ್ಲಿ ಒಂದು ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಒಟ್ಟು ಆ ಬೈಕ್ ಮೇಲಿದ್ದಂಥ ಇಬ್ಬರು ಮತ್ತು ಆ ಒಂದು ಗುಂಪಲ್ಲಿದ್ದು ಅವರಿಗೆ ಪರೋಕ್ಷವಾಗಿ ಸಹಕರಿಸಿದಂಥ ಮೂರು ಜನ ಸೇರಿದಂತೆ ಒಟ್ಟು ಐದು ಜನರನ್ನು ನಾವು ವಶಕ್ಕೆ ತಗೊಂಡು ವಿಚಾರಣೆ ಮಾಡಿದ್ದೀವಿ ಅವರು ಈ ಕೃತ್ಯದಲ್ಲಿ ಭಾಗಿಯಾಗಿರುವಂಥದ್ದು ಬಂದ ಹಿನ್ನೆಲೆಯಲ್ಲಿ ಒಟ್ಟು ಐದು ಜನ ಶಂಭು ದಡಸ್ ಸಚಿನ್ ನರೇಂದ್ರ ಶ್ರೀವತ್ಸ ಬೆಂಡಿಗೇರಿ ಹೆಬ್ಬು ವಿತ್ತಲ್ಮನೆ ಸಾಗರ್ ಸಾತ್ಪುತಿ ಅಂತ ಒಟ್ಟು ಐದು ಜನರನ್ನು ಅರೆಸ್ಟ್ ಮಾಡಿದ್ದೀವಿ ಇದರಲ್ಲಿ ಶುಭಮ್ ತಡಸ್ ಅನ್ನೋದ ಮೇಲೆ ಕಸಬಾಪೇಟೆ ಮತ್ತು ಹಳೆ ಹುಬ್ಬಳ್ಳಿಯಲ್ಲಿ ಈಗಾಗಲೇ ಎರಡು ಪ್ರಕರಣಗಳಿದ್ದಾವೆ ಸಾಗರ್ ಸಾತ್ಪುತಿ ಅನ್ನೋದ ಮೇಲೆ ಹಳೆ ಹುಬ್ಬಳ್ಳಿಯಲ್ಲಿ ಎರಡು ಪ್ರಕರಣ ಇದ್ದಾವೆ ಅದೇ ರೀತಿ ಸಚಿನ್ ನರೇಂದ್ರ ಅನ್ನೋದ ಮೇಲೆ ಒಂದು ಪ್ರಕರಣ ಇದೆ ಇದು ಸಿ ಸಿ ಟಿ ವಿ ಫುಟೇಜ್ ಆಧರಿಸಿ ಮತ್ತು ಅವರ ಮೊಬೈಲ್ ಕಮ್ಯುನಿಕೇಷನಲ್ಲಿ ಏನು ಕಾನ್ಫರ್ಮೇಷನ್ ಆಗಿತ್ತು ಅಂತ ಆಧರಿಸಿ ಒಟ್ಟು ಐದು ಜನರನ್ನು ಇದರಲ್ಲಿ ಅರೆಸ್ಟ್ ಮಾಡಲಾಗಿದೆ ಈ ಐದು ಜನರಲ್ಲಿ ಮುಖ್ಯವಾಗಿ ಇಬ್ಬರು ಯಾರಿದ್ದಾರೆ ಶಂಭು ತಡಸ್ ಮತ್ತು ಮೆಹಬೂಬ್ ಇತ್ತಲ್ಮನೆ ಅವರು ಗಾಡಿಯಲ್ಲಿ ಆ ಹುಡುಗಿನ ಅಪ್ರಾಪ್ತ ಬಾಲಕಿಯನ್ನು ಫಾಲೋ ಮಾಡುವಂಥದ್ದು ಕಿರಿಕಿರಿ ಉಂಟು ಮಾಡಿರುವಂಥದ್ದು ಅಡ್ಡಕ್ಕಿಟ್ಟ ಪ್ರಯತ್ನ ಪಟ್ಟಿರೋದು ಇದೆಲ್ಲದನ್ನು ಗಮನಿಸಿ ನಮ್ಮ ಅಧಿಕಾರಿಗಳಿಗೆ ಅವ್ರುಗಳ ಮೇಲೆ ಇನ್ನೂ ಹೆಚ್ಚುವರಿ ಏನು ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯತೆ ಇದೆ ಅದನ್ನು ಕೂಡ ಕೈಗೊಳ್ಳುವ ಅದೇ ರೀತಿ ಯಾರು ಶಾಲಾ ಕಾಲೇಜುಗಳ ಸುತ್ತಮುತ್ತ ಇರ್ಬೋದು ಮಾರ್ಕೆಟ್ಗಳಲ್ಲಿ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಈ ಥರ ಚಟುವಟಿಕೆ ಮಾಡಲಿಕ್ಕೆ ಯಾರು ಮುಂದಾಗ್ತಾರೆ ಅದರ ಮೇಲೆ ಕಠಿಣ ಕ್ರಮವನ್ನು ತಿಳಿಸಲಾಗುತ್ತೆ ಮತ್ತು ಸಾರ್ವಜನಿಕರು ಕೂಡ ಎಲ್ಲಾದರೂ ಈ ಥರ ಹೆಣ್ಮಕ್ಳಿಗೆ ಹೆಂಗಸರಿಗೆ ಮಕ್ಕಳಿಗೆ ತೊಂದರೆ ಕೊಡುವಂಥವ್ರು ಯಾರಾದರೂ ಕಂಡು ಬಂದರೆ ಅಂಥ ಮಾಹಿತಿಯನ್ನು ನಮ್ಮ ಪೊಲೀಸರಿಗೆ ತಿಳಿಸಬೇಕು ಅಂತ ನಾನು ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ ಯಾಕಂದರೆ ಭಾಳಷ್ಟು ಬಾರಿ ಯಾಕೆ ಮತ್ತು ಕಿರಿಕಿರಿ ಆಗುತ್ತೆ ನಮ್ಮ ಹೊರಗಡೆ ಮತ್ತೆ ಹೋಗಬೇಕಾಗತ್ತೆ ಕೇಸ್ ಕೊಟ್ಟರೆ ಮತ್ತು ನಮ್ಮ ಮಗು ಟಾರ್ಗೆಟ್ ಮಾಡ್ತಾರೆ ಈ ಥರ ಕೆಲವರು ಪೋಷಕರು ಮುಖ್ಯವಾಗಿ ಪಟ್ಬಿಟ್ಟು ಫಿರ್ಯಾದಿ ಕೊಡದೇ ಇರ್ತಾರೆ ನಮ್ಮ ಪೊಲೀಸ್ ಇಲಾಖೆ ಈ ಥರ ಉದ್ಯಮಗಳನ್ನು ಅತ್ಯಂತ ಗಂಭೀರವಾಗಿ ತಗೊಳುತ್ತೆ ಇಮಿಡಿಯೇಟಾಗಿ ಅಗತ್ಯ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗುತ್ತೆ ಇಂಥವರೆ ಇನ್ನು ಮುಂಜಾಗ್ರತಾ ಕ್ರಮವಾಗಿ ಕೂಡ ಭಾಳಷ್ಟು ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವಕಾಶ ಇದೆ ನಾವು ಮೇನ್ ಏರಿಯಾ ಡಾಮಿನೇಷನ್ ಎಕ್ಸಸೈಸು ಮತ್ತು ಬೈಕ್ ಪೆಟ್ರೋಲಿಂಗ್ ಎಲ್ಲ ಮಾಡ್ತಿರೋ ಉದ್ದೇಶವೇ ಮಹಿಳೆಯರು ಮತ್ತು ಯುವತಿಯರು ವಿದ್ಯಾರ್ಥಿನಿಯರು ಮತ್ತು ಮಕ್ಕಳು ಅವ್ರುಗಳಿಗೆ ಒಂದು ಸುರಕ್ಷತೆಯ ಭಾವನೆ ಬರಬೇಕು ಅಂತ ಅದನ್ನು ಮೀರಿ ಈ ಥರ ಕ್ರಮ ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಧೈರ್ಯವಾಗಿ ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ ನಾನು ಕೇಳ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ ಎಕ್ಸ್ಟರ್ ಸೇರಿದಂತೆ ಗೂಡಾ ಕಾಯ್ದೆ ಸೇರಿದಂತೆ ಇವು ಭಾಳಷ್ಟು ಕ್ರಮಗಳು ತಗೊಳ್ಳೋಕ್ಕೆ ನಮಗೆ ಕಾನೂನಲ್ಲಿ ಅವಕಾಶ ಇರುತ್ತೆ ಆ ನಿಟ್ಟಿನಲ್ಲಿ ಕೂಡ ಫೈಲ್ಸನ್ನು ಫೈಲಪ್ ಮಾಡಲಾಗುತ್ತೆ ಈ ಥರ ಯಾರು ರೋಡ್ ರೋಗಿ ಅವರು ಥರ ಬೀದಿ ಬೀದಿಲಿ ಸುತ್ತಾರೆ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಾರೆ ಅಂಥವ್ರದ್ದು ಪ್ರತಿ ಸ್ಟೇಷನಲ್ಲಿ ಒಂದು ಪಟ್ಟಿಯನ್ನು ತಯಾರಿಸಿ ಅವ್ರ ಮೇಲೆ ನೋಡಿಸಿ ಮಾಡುವಂಥದ್ದು ಮತ್ತು ಕಾಲ ಕಾಲಕ್ಕೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂಥದ್ದು ಮತ್ತು ಸ್ಟೇಷನ್ ಸಿ ಎಚ್ಚರಿಕೆ ನೀಡುವಂಥ ನಿರಂತರವಾದ ಒಂದು ಕ್ರಮ ಕೈಗೊಳ್ಳಲಾಗುತ್ತೆ ಮತ್ತು ಈ ಪ್ರಕರಣದಲ್ಲಿ ಭಾಗಿಯಾಗಿರುವ ಐದು ಜನ ಆರೋಪಿಗಳ ಪೋಷಕರನ್ನು ಕೂಡ ನಮ್ಮ ಅಧಿಕಾರಿಗಳ ಸಂಪರ್ಕ ಮಾಡಿ ನಿಮ್ಮ ಮಕ್ಕಳು ಈ ಥರ ಮಾಡಿದ್ದಾರೆ ಅನ್ನೋಂಥದ್ದನ್ನು ಮನವರಿಕೆ ಮಾಡ್ಕೊಟ್ಟಿದ್ದೀವಿ ಅವರು ಕೂಡ ಇಲ್ಲ ಈ ಥರ ಯಾವುದೇ ಕಾರಣಕ್ಕೂ ನಾವು ಎನ್ ಎನ್ಕರೇಜ್ ಮಾಡಲ್ಲ ಅದೇನು ಕ್ರಮ ಇವ್ರ ಮೇಲೆ ತೊಗೋತಿರೋ ತೊಗೊಳ್ಳಿ ಅಂತಂದು ಅವರು ಕೂಡ ಬೇಸರ ವ್ಯಕ್ತಪಡಿಸ್ತಾರೆ ಯಾಕಂದರೆ ಯಾವುದೇ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ತಂದೆ ತಾಯಿ ಇದ್ದರೂ ಅಕ್ಕ ತಂದಿರೋ ಇದ್ದೇ ಇರ್ತಾರಲ್ಲ ಹೆಣ್ಮಕ್ಳು ಇದ್ದೇ ಇರ್ತಾರೆ ಹಾಗಾಗಿ ಅವ್ರು ಯಾರೂ ಯಾವುದೇ ಕಾರಣಕ್ಕೂ ಈ ಥರದ್ದು ಆಕ್ಸೆಪ್ಟ್ ಮಾಡಲ್ಲ ಹಾಗಾಗಿ ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ಕೊಡುವಂಥದ್ದು ಎಲ್ಲರ ಆಗಿರುತ್ತೆ ಅದರಲ್ಲೂ ಅಪ್ರಾಪ್ತ ಬಾಲಕ ಬಾಲಕಿಯಲ್ಲಿದ್ದಂಥ ಸಂದರ್ಭದಲ್ಲಿ ಪೋಷಕರು ಕೊಡ್ಲಿಲ್ಲ ಅಂದರೆ ಯಾರದೇ ಕಂಪ್ಲೇಂಟ್ ಬಂದು ನಮಗೆ ಕೊಟ್ಟು ಸೋಮೋಟೋ ಕೇಸಸ್ ಮಾಡಲಿಕ್ಕೆ ಕೂಡ ನಮಗೆ ಅವಕಾಶ ಇದೆ ಈ ಒಂದು ಪ್ರಕರಣದಲ್ಲಿ ಅವ್ರ ತಂದೆ ತುಂಬ ಹೆದರಿದ್ರು ನಮ್ಮ ಹುಡುಗಿ ಮತ್ತು ನಾಳೆ ಸ್ಕೂಲಿಗೆ ಹೋಗಬೇಕು ಕಾಲೇಜಿಗೆ ಹೋಗಬೇಕು ಕಿತ್ಕಿರಿ ಆಗುತ್ತೆ ತೊಂದರೆ ಆಗುತ್ತೆ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಯಾವುದೂ ತೊಂದರೆ ಆಗಲ್ಲ ಅಂತ ಅವರಿಗೆ ವಿಶ್ವಾಸ ತುಂಬಿದ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅವ್ರು ಕಂಪ್ಲೇಂಟ್ ಕೊಡಲಿಲ್ಲ ಅಂದರೆ ನಮಗೆ ಮೋಟೋ ಮಾಡಲಿಕ್ಕೆ ಕೂಡ ಅವಕಾಶ ಇದೆ ಅದನ್ನು ಕೂಡ ನಾವು ಮಾಡ್ತೀವಿ ಈ ರೀತಿ ಕೊಡ್ತಾ ಇದ್ದಾರೆ ಸರ್ ಬೇರೆ ಬೇರೆ ಹೆಣ್ಮಕ್ಳಿಗೂ ಇದೇ ರೀತಿ ಉದಾಹರಣೆಗಳು ಇವಾಗ ನಾನು ನ್ಯಾಯಾಲಯ ನ್ಯಾಯ ಬಂದೋದಕ್ಕೆ ಅವರಿಗೆ ಪೊಲೀಸ್ ಕಸ್ಟಡಿಗೆ ಹೋಗಿ ಕೇಳಿದ್ರು ಅವ್ರ ಮೊಬೈಲ್ಗಳೆಲ್ಲ ಸೀಸ್ ಮಾಡ್ಕೊತಾರೆ ಅದು ಕಾನ್ವರ್ಜೇಷನ್ ಅವ್ರಿಗೆ ಗ್ರೂಪ್ ಎಂತ ಅವ್ರು ಎಲ್ಲಿಗೆ ಹೋಗ್ತಾರೆ ಎಲ್ಲಿ ಬರ್ತಾರೆ ಅವ್ರ ಗ್ಯಾಲ್ರಿಗಳಲ್ಲಿ ಏನಿರ್ತದೆ ಆಮೇಲೆ ಅವ್ರದ್ದು ಚಾಟ್ಸಲ್ಲಿ ಕಾನ್ವರ್ಸೇಷನ್ ಏನಾಗಿದೆ ಮತ್ತು ಈ ಥರ ಪೋಲಿ ಹುಡುಗೋದ್ರಿಂದ ಅವ್ರಿಗೆ ಗ್ರೂಪ್ ಇರುತ್ತೆ ಗ್ರೂಪ್ ಇರುತ್ತೆ ಗ್ರೂಪ್ಗಳು ಮಾಡ್ಕೊಂಡು ಅದರಲ್ಲಿ ಅರ್ಜೆಕ್ಷನ್ ಕಂಟೆಂಟು ಪೋಸ್ಟ್ ಮಾಡ್ಕೊಳಿ ಮತ್ತು ಯಾರ ವೀಡಿಯಾದಲ್ಲಿ ಈಸಿಯಾಗಿ ಹೆಣ್ಮಕ್ ಓಡಾಡ್ತಿರ್ತಾರೆ ದೊರೋ ಥರ ಮಾನಸಿಕವಾಗಿ ಮಲ್ಸರಿ ಅದರಲ್ಲಿ ಬೇರೆ ಹರ್ಟ್ ಫ್ರಂಟ್ ಕೇಸಸ್ ಇದ್ದಾವೆ ಸೊ ಹಿಂದೆ ಪ್ರೀವಿಯಸ್ ಕೇಸ್ ಇರಬೇಕು ಅಂತೇನಿಲ್ಲ ಅದು ಭಾಳ ಗಂಭೀರ ಪ್ರಶ್ನೆ ಯಾಕಂದರೆ ರಸ್ತೆಯಲ್ಲಿ ಹೋಗೋಂಥ ಹೆಣ್ಮಗನೇ ಯಾವಾಗ ಒಂದು ಫ್ರೆಂಡ್ನ ಪ್ರದೇಶಕ್ಕೆ ತಪ್ಪು ಅಂಥದ್ದಾಗಿ ಅವರು ಒಂದು ಇನ್ನೂರು ಮುನ್ನೂರು ಮೀಟರು ಬೈಕಲ್ಲಿ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಯಾಕಂದರೆ ಒಂದೆರಡು ಪಾಯಿಂಟ್ಗಳು ಅವರಿಗೆ ಓಡೋಗ್ತಾರೆ ಕಾಣಲಿಕ್ಕೆ ಸಿಗುತ್ತೆ ಓಡೋಗ್ತಾರೆ ಹಾಗಾಗಿ ಒಂದು ಅಗತ್ಯಕ್ಕೆ ಅದನ್ನು ಹೇಳ್ತಾರೆ ಓಕೆ 没事。没事。